ಮಾರುತಿ, ಏನು ಇವತ್ತೇನು ಸಿಕ್ತಮ್ಮ ಸೂಟಿ?
ಹ್ಞೂ ಸೂಟಿ ಐತ್ಲ ಇವತ್ತು ಸಂಡೇ.
ಸಂಡೇ ಐತಿ. ಇದು ಒಂದು ಎಮ್ಮೆ ಒಂದು ಬೇಕಾಗಿತ್ತು ನಮ್ಗೆ. ಹುಡುಗರಿಗೆ ಹೈನ ಸಂಬಂಧ ದಿನ ಹಾಲು ಕೊಂಡು ತೊಗೊಳೋದು ಇದನ್ನಾಗತೈತಿ. ಅದಕ್ಕೆ ಮನ್ಯಾನವ್ರು ಏನಾತ್ರು ಒಂದು ಎಮ್ಮೆನ ತೊಗೊಂಡ್ಬಿಡ್ರಿ ಗಪ್ಪ, ಎಮ್ಮಿನ ಸಾಕೊಂಡು ಅನ್ನತ್ತಾರ.
ಹಾಂ ಹಾಂ
ಒಂದು ನನಗೂ ಎಮ್ಮೆ ಬಗ್ಗೆ ಏನು ಅಷ್ಟೊಂದು ಮಾಹಿತಿ ಇಲ್ಲ. ನಿನಗೇನಾರ ಎಮ್ಮೆ ಬಗ್ಗೆ ಮಾಹಿತಿ ಐತಾನ?
ಇಲ್ಲೋ, ನಾನು ಎಮ್ಮ್ಯಾಗ ಅದ್ರಾಗೇನಿಲ್ಲ, ನಾನು ನನಗೂ ಅಷ್ಟು ಮಾಹಿತಿ ಇಲ್ಲ ಅದ್ರ ಬಗ್ಗೆ.
ಅಂದ್ರೆ ಒಂದು ಎಮ್ಮೆ ಬೇಕಾಗಿತ್ತು ಮತ್ತು.
ಯಾಕ ಎಮ್ಮೆ ತೊಗೊಂಡು ಯಾರಿಗಾರು ನೋಡಕ್ಕೆ ಬರೋದು ಕೇಳಕ್ಕೆ ಬರೋದು ಬೇಕಾರೆ ಅಲ್ಲಿ ನನ್ನ ಕಡೆ ಯಾರೋ ಪರಿಚಯ ಕೇಳಿ ನೋಡ್ತಾನೆ.
ಹಾಂ
ಹಾಂ, ನಾವು ಸ್ವಲ್ಪ ದಗದೈತಿ.
ಹಾಂ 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 ಒಟ್ಟು ಆದಷ್ಟು ಹೇಳು ಜಲ್ದಿ.
ಹಾಂ ಆಯ್ತು, ಹೇಳ್ತೀನಿ ತಗೋ.
ಈಗ ರೊಕ್ಕ ತೊಗೊಂಡು ಬಂದಿಂದ ನಾನು ಇವತ್ತು ಹೋಗಬೇಕು. ನಿನಗೆ ಗೊತ್ತಿದ್ರೆ ಎಲ್ಲೇ ಪರಿಚಯ ಇದ್ರೆ ಇಲ್ಲಿಗೆ ಯಾರ ಒಬ್ರಿಗೆ ಮತ್ತೊಬ್ರಿಗೆ ಹೇಳಿಟ್ಟಿನಿ ಅಲ್ಲಿ, ಅವರು ಹೇಳಿರಿ ಇವತ್ತು ರೊಕ್ಕ ತೊಗೊಂಡು ಬಂದ ಅದಕ್ಕೆ ಹೋಗಬೇಕಂತೇಳಿ.
ಹಾಂ ಹೌದು ನೋಡ, ನಿಂಗೆ ಯಾರ ಭೇಟಿಯಾರ ಹಂಗೆ ಮಾಡ, ಇಲ್ಲಕ್ಕ ನನಗೆ ಯಾರ ಪರಿಚಯ ನಾ ಕೇಳಿ ನೋಡ್ತಾನೆ.
ಹಾಂ
ಕೇಳಿ ಹಂಗಂಗೆ ಯಾರ ಫೋನ್ ಹಚ್ಚ ನೋಡ್ತಾನೆ ನಾನು.
ಏನಾಗ್ತೈತಿ? ಆಯ್ತು ಆಯ್ತು.
ಹಾಂ, ನನ್ನ ಕೆಲಸ ಐತಿ ಒಂದು ಸ್ವಲ್ಪ ಹೋಗಿ ಬರ್ತಾನೆ.
ಹಾಂ ಭಾಳ ಕೊಂಡನ
ಇಲ್ಲ, ನಾನು ಸ್ವಲ್ಪ ದಗ ಐತಿ ತಗೋ.
ಒಂದು ಐದು ನಿಮಿಷ ಕೂತ್ ಹೋಗ್ತದಲ್ಲ.
ಇಲ್ಲ, ಪ್ಯಾಡ್ಯಾಗ ಕೆಲಸ ಐತಿ ಹೊಂಟನ, ಮತ್ತು ಅದಕ್ಕಾಗಿ ಅರ್ಜೆಂಟ್ ಐತಿ.
ಹಾಂ ಆಯ್ತು ನಡಿ ಹಂಗಾರೆ, ನಾನು ಒಂದು ಐದು ನಿಮಿಷ ಕೂತು ಬರ್ತಾನೆ.
ಹಾಂ ನಡೀತು, ಆಯ್ತು, ಫೋನ್ ಹಚ್ಚ. ಹಾಂ.
ಆಯ್ತು ಆಯ್ತು.
ಹಲೋ ರೀ. ಹಾ ಹೆಂಗೈತಿಪ್ಪ ಎಮ್ಮೆ ಮಾಯಿನ ಕುಡಿಸಿದ? ಹಾ ಏಟ ಹತ್ತು ಲೀಟರ್ ಹಾಲು ನಿಮ್ಮ ಮನ್ಯಾಗ ಇದು ಚಲೋ ಅಲ್ಲ ಮತ್ತಿಂದ. ಅಲ್ಲೋ ಎಪ್ಪತ್ತೈದು ಸಾವಿರ ರೂಪಾಯಿ ಕೊಡಕ್ಕೆ ಹಿಂದ ಮಾಡಿದಾಗ ಮತ್ತೆ ಹತ್ತು ಲೀಟರ್ ಚಲೋ ಅಲ್ಲ ಮತ್ತಿಂದ. ಅಲ್ಲಿ ಓನರ್ ಕಮಿಷನ್ ಕೊಡಕ್ಕೆ ಹಂಗ ಮಾಡಿ ಮತ್ನ್ಯಾಗ ಭಾರಿ ಆತ್ ಮತ್ತೆ ನಿಂದು. ಹರ್ಯಾಕ ಹತ್ತು ಲೀಟ್ರ್ ಸಂಜೆ ಹತ್ತು ಲೀಟ್ರ ಭಾರಿ ಆತ್ ಮತ್ತ. ನಾ ಹಂಗನ ನಾ ಕೊಂಡಿಸಿದ್ರ ಏಮು ಹಂಗವ ನಾಲ್ಕೈದು ಪ್ಯಾಟಿ ಸೋದೈತ್ನ, ಅದಕ್ಕ ಅಟ್ರು ಮುಕ್ಕಿ ಬಿದ್ದಿರ್ತಾರ ಎಲ್ಲಾರು. ಎಮ್ಮಿ ಚೊಕೊಂಡ್ಸಿ ಎಮ್ಮಿ ಚೊಕೊಂಡ್ ಏನ್ ಒಂದ್ ನೂರ ಎರಡ್ ರೂಪಾಯಿ ತುಟಿಯಾಗ ಅಟ್ಟ ನನ್ನ ಕಡೆ ಎಮ್ಮಿ ಮಾತ್ರ ಖಾತ್ರಿ ಪೂರ. ಈಗ ನೋಡ ಇನ್ನೊಬ್ಬ ನಮ್ ದೋಸ್ತ ಒಬ್ಬ ಹೇಳಿದ, ಅವ ಅಟ ನಾಲ್ಕು ಲೀಟರ್ ಸಾಕಂದ ಎಂಟು ಲೀಟರ್ ಅಂದ ಅವ್ರ ಮನ್ಯಾಗ ಹೋಗಿ ಮತ್ತೆ ಹಾಲ ಹರ್ಯಾಕ ಎಂಟು ಲೀಟ್ರ ಸಂಜೆಗೆ ಆರು ಲೀಟರ್ ಮಾತ. ಅವ್ನು ಭಾರಿ ಐತ್ರಿ ಎಮ್ಮೆ ಮೌಳಿ ಐತಿ. ಏನ್ ಅವ್ನು ಎಮ್ಮಿ ಮ್ಯಾಲ ದುಬ್ಬದ ಮ್ಯಾಲ ನೀರು ಬಡ ಹಿಂಡಿಯ ಎಮ್ಮಿ ಒಟ್ಟ ಹೆಜಿಕೊಲ್ ನೋಡ್ರಿ, ಭಾರಿ ಶೇಣಿ ಐತಿ ಎಮ್ಮಿ ರೀ. ಸಣ್ಣ ಹೊರ್ಸಾಗ ಹಿಂಡ್ಲಿ ಎಮ್ಮಿ ರೀ. ಏ ನೋಡ್ ಒಟ್ಟ ಹೋದಿಲ್ರಿ ಕಾಲು ಹೆಜಿಕೊಲ್ ಮ್ಯಾಗ ಅವ ಹಂಗಾಗಿ ಅದ್ ನೋಡ್ಕೆ ಮಾನ್ಯ ಮಾಡಿದಂಗ. ಏಪ ನಿನಗ ಏಪ ಹತ್ತು ಸಾವಿರ ಕೊಡ್ತೀನಿ ಇಲ್ಲ ನೀ ಅಣ್ಣ, ಇನ್ನೂ ಐದು ಸಾವಿರ ರೂಪಾಯಿ ಕೊಡ್ತೀನಿ ಆರು ಇಂಥ ಎಮ್ಮಿ ಇನ್ನೊಂದು ನೋಡ್ತಾನ ನಾವು ಹೆಚ್ಚಿಗೆ. ಹಾಂ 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 ಬರ್ತನವ್ರಿ ಆಮೇಲೆ ಬಂದು ಬೇಡಕ ನಿಮ್ಗೆ. ಆಯ್ತು ಇಲ್ರಿ.
ನಮಸ್ಕಾರ ಅಣ್ಣ.
ಹಾಂ ನಮಸ್ಕಾರ ರೀ.
ಇದು ಎಮ್ಮೆ ಯಾರು ಮಾಡ್ತಾರಣ್ಣ ನೀವು?
ಹಾಂ ಎಮ್ಮಿ ವ್ಯಾಪಾರ ಮಾಡ್ತೀರಿ
ನಮಗೊಂದು ಎಮ್ಮೆ ಬೇಕಾಗಿತ್ತಣ್ಣ.
ದಿನ? ಮತ್ತೆ ನೀವು ಬೆಳಿಗ್ಗೆ ವಾಕಿಂಗ್ ಬರ್ತೀವಿ ಒಂದು ಮಾತಲ್ಲ ನಂಗೆ ಏನು.
ವಾಕಿಂಗ್ ನೀವು ಬರ್ತೀರ ಇಲ್ಲಿ?
ನಾನು ಬಂದಿರ್ತೇನೆ, ನೀವು ಇಲ್ಲಿ ಬರ್ತೀರಿ ದಾಡಿ ಇಲ್ಲೇ ಮನಿ ನಮ್ಮ ಮುಂದ್ರಿ ಇಲ್ಲೇ ಇಲ್ಲೇ ರೀ.
ಹಾಂ ರೀ, ಇಲ್ಲೇ ಐತ್ರಿ.
ಇದು ಅದೇ ಹೇಳ್ಕೊಡೋಣ್ಯಾಗ್ರಿ.
ನೀವು ಎಮ್ಮೆ ವ್ಯಾಪಾರ ಮಾಡ್ತೀರಾ?
ಎಮ್ಮಿ ವ್ಯಾಪಾರ ಮಾಡಿದ್ರಿ, ಎಮ್ಮಿ ಕೊಣಿಸ್ತೀರಿ ಮಂದಿಗೆ, ಎಮ್ಮಿ ನಾವು ತರ್ತೀವ್ರಿ.
ಹಾಂ ಹಾಂ ಅಣ್ಣ, ನಮಗೊಂದು ಬೇಕಾಗಿತ್ತು ಅಣ್ಣ ಎಮ್ಮೆ ರೀ.
ಎಷ್ಟು ಸುಲಿಂದ ಬೇಕಾಯ್ತ್ರಿ
ಅದ್ರ ಬಗ್ಗೆ ನಮ್ಗೆ ಗೊತ್ತಿಲ್ಲ ರೀ ಎಮ್ಮೆ ಬಗ್ಗೆ.
ಎಮ್ಮಿ ಬೇಕಾಯ್ತಲ್ಲ?
ಒಟ್ಟು ಅಂದ್ರೆ ಮನ್ಯಾಗ ಹೈನ ಸುಳ ಹೊರಗೆ ಇದು ಮಾಡೋ ಬದ್ಲಿ ಮನ್ಯಾಗ ಸಾಕ್ತಾರ ಅಂತೇಳಿ.
ಹಾಂ ಏಪ್ಪ ನಾ ಕೊಣಸ್ ಬಾಳ ಮತ್ತೆ ನಿಂಗೆ ಎಮ್ಮಿ ಬೇಕಾದ್ರೆ ನೀ ಕೊಡ್ಸತಿ ಐತ್ ನನಗೆ ಮನ್ಯಾಗ ಒಂದು ಈಗ ಐತಿ ಎಮ್ಮಿ.
ಅದಾವ್ರಿ ನಿಮ್ಮ ಕಡೆ? ಇಲ್ಲೇ ಐತ್ರಿ?
ಹಾಂ ಐತ್ರಿ, ಅದೇ ಐತಿ.
ಏ ಹಂಗೆ ರೊಕ್ಕ ತೊಗೊಂಡು ಬಂದೀನಿ ನಾ ಇವತ್ತು, ಅವ್ರನ್ನ ಹೇಳ್ರಿ ಅಂದ್ರೆ ವ್ಯವಹಾರ ಮಾಡ್ಬೇಕಂತೇಳಿ.
ಏನಿಲ್ಲ, ಅವರು ಒಂದು ಎಂಬತ್ತೈದು ಸಾವಿರ ರೂಪಾಯಿ ಹೇಳ್ಯಾರ ಅವ್ರು.
ಎಂಬತ್ತೈದು ಸಾವಿರ ಒಟ್ಟು ಒಂದು ಲಕ್ಷ ತನಕ ಐತ್ರಿ ನನ್ನ ಕಡೆಗೆ.
ಹಾಂ
ಒಟ್ಟು ಚಲೋ ಸಿಗ್ತಾವಲ್ರಿ ಒಂದು ಲಕ್ಷ ತನಕ?
ಏ ಐತ್ರಿ, ಅದ್ರ ಬಗ್ಗೆ ತಿಳ್ಕೊಬೇಡ ನೀವು.
ಹಾಂ ಹಾಂ
ಲಕ್ಷ ಮತ್ತೆ ಎಮ್ಮೆ ಐತಿ ಬಿಡ್ರಿ. ಏ ಅದ್ರದೇ ಎಮ್ಮಿ ಬಗ್ಗೆ ತಿಳ್ಕೊಬೇಡ್ರಿ, ಖಾತ್ರಿ ಮೇಲೆ ಎಮ್ಮಿ ನಮ್ಮೂರಿ.
ಹಾಂ ರೀ. ಹಾಂ ಹಾಂ ಏ
ಈಗ ನೋಡ್ರಿ, ಈಗ ಮಾನ್ಯ ಒಬ್ಬ ಕೊಂಡ್ಸಿನ್ರಿ ಎಮ್ಮಿ, ಅವ್ ಏನಂದ್ರೆ ಅಟ ಒಂದು ಆರು ಲೀಟ್ರ್ ಹಿಂಡಿ ಸಾಕ್ರಿ ಅಂದ್ರೆ ಅವ್ರ ಮನ್ಯಾಗ ಹತ್ತು ಲೀಟ್ರ್ ಹಾಲು ಅಂದ್ರೆ ಡೈಲಿ.
ಹಾಂ ರೀ. ಭಾರಿ ಆದ್ರಲ್ಲ, ಇಪ್ಪತ್ತು ಲೀಟ್ರ ದಿವಸ?
ಹರಿಯಾಗ ಹತ್ತು ಲೀಟ್ರ್, ಸಂಜೆ ಹತ್ತು ಲೀಟ್ರ್. ಹ್ಞೂ ರೀ, ಇಪ್ಪತ್ತು ಲೀಟ್ರ್ ಹಾಲು ರೀ. ಮತ್ತೆ ಇನ್ನೊಂದ್ರಿ, ಅವ್ರ ಮನೆಗೆ ಯಾರು ಬೇಕಾದ್ರೆ ಬೀಗ್ರು ಬರ್ಲ್ರಿ, ಆ ಟೈಮ್ ಹಾಲು ಇರ್ಕರ್ರಿ. ಎಮ್ಮಿ ಮತ್ತೆ ಹಿಂಡಕ್ ಕುಂತಿರಲ್ಲ, ಕರ ಬಿಡ್ಬೇಕಲ್ರಿ.
ಹಾಂ ಹಾಂ ರೀ.
ಹಂಗಾಗಿ ಹಿಂಡ್ರಿ ನೀವು ಯಾವಾಗ ಬೇಕಾದ್ರೆ ಹಿಂಡದ ಎಮ್ಮಿ.
ಹತ್ತು ಹತ್ತು ಲೀಟ್ರ್ ಹಿಂಡ್ತಾವ್ರ ಮುಂಜಾನೆ ಹತ್ತು ಸಂಜೆಗೆ ಅದ.
ಇಪ್ಪತ್ತು ಲೀಟ್ರ್ ಹಾಲು ರೀ ಡೈಲಿ.
ಹ್ಞೂ ಅಟ್ಟ ಏನು ತಿಂತಾರೆ ರೀ? ಒಂದು ಹತ್ತು ಲೀಟ್ರ್ ಇಟ್ಕೊಂಡ್ರೆ ಅಗಳ ಜಿಗದಾಡಿ ತಿಂತಾವ ಕುಡಿತಾವ ಹುಡುಗರ.
ಹತ್ತು ಲೀಟ್ರ್ ನೀವು ಭಾಳ ಕದ್ದಿ ನಿಮಗೆ ಅದ.
ಮತ್ತು ಹತ್ತು ಲೀಟ್ರ್ ಮಾರಿ ನಡಿತೈತಿ ರೀ. ಮತ್ತು
ನೀವೇನ್ರಿ ನೋಡ್ರಿ, ಭಾಳ ಒಂದ್ ಎಷ್ಟು ಮಂದಿ ರೀ ಮನ್ಯಾಗ?
ಏನು ಮೂರು ಹುಡುಗರು ರೀ, ನಮ್ಮ ಅವ್ವ ನಾನು ಮೈ ಮನ್ಯಾನವ್ರು ರೀ, ಆರು ಮಂದಿ ರೀ.
ಒಂದ್ ಯಾರು ಬೇಡ ಮುಲ್ರ ಹಾಲೇ ನಿಮ್ಗೆ. ಐದು ಲೀಟ್ರ್ ಹೊಡ್ಕೋರಿ ನೀವು, ಮೊಸರ ಮಜ್ಜಿಗೆ ಏನೋ ಮಾಡ್ರಿ ಐದು ಲೀಟ್ರ್ ಹೋರಿ.
ಹಾಂ ರೀ.
ಇನ್ನು ಐದು ಲೀಟ್ರ್ ಹರಿ ಹರಿ ಹಾಲು ಹಾಕೋದ್ರಿ.
ಹಾಂ ರೀ.
ಸಂಜೆ ಹತ್ತು ಲೀಟ್ರ್ ಹಾಕ್ಬಿಡ್ರಿ ಡೈರೆಕ್ಟ್ ನೀವು ಪೂರ.
ಹದಿನೈದು ಲೀಟ್ರ್ ಹಾಲು ರೀ.
ಹದಿನೈದು ಲೀಟ್ರ್ ಹಾಲು ಹಾಕ್ಬಿಡು.
ಹೆಂಗೆ ಮಾರ್ತೈತ್ರಿ ಅದು?
ಈಗ ಗಟ್ಟಿ ಹಾಲು ಕೊಡ್ತಿನಾರ ಒಂದು ಎಪ್ಪತ್ತು ರೂಪಾಯಿ ಲೀಟ್ರ್ ರೀ.
ಹಾಂ ಹಾಂ ಇಪ್ಪತ್ತು.
ಮತ್ತೆ ಏನಾರ ನೀವು ಅಟ್ ಗಂಗೋಳ್ ಮಿಕ್ಸ್ ಮಾಡ್ತಿನಾರ ಕಮ್ಮಿ ಆಕತ್ರಿ ರೇಟ್ ರೀ.
ಹಾಂ ರೀ. ಇಲ್ಲ ಹಂಗೆ ಮಾರೋಣ ಬಿಡ್ರಿ, ನೀರು ಮಿಕ್ಸ್ ಮಾಡೋದು ಬ್ಯಾಡ್ರಿ.
ಹಾಂ ರೀ, ಎಪ್ಪತ್ತು ರೂಪಾಯಿ ರೀ ಗಟ್ಟಿ ಹಾಲು ರೀ ಪೂರ.
ಹೆಂಗೈತ್ರಿ? ಎಪ್ಪತ್ತೈತ್ರಿ? ಎಪ್ಪತ್ತಂದ್ರೆ ಏಳು ದಿನ ಮತ್ತು ಸಾವಿರದ ಐವತ್ತು ರೂಪಾಯಿ ಆತ್ರಲ್ಲ ಹದಿನೈದು ಲೀಟ್ರಕ್ಕ.
ಮತ್ತು ಭಾರಿ ಇಲ್ಲ.
ಏ ಬೆಸ್ಟ್ ಆತ್ರಲ್ಲ ಮತ್ತು. ಏ ಹಂಗಾರೆ ಇದು ಐಡಿಯಾ ಭಾರಿ ಆತ್ರಿ ಅದ.
ಏ ಮನ್ಯಾಗ ಕೆಲ್ಸ ಆಕದ್ರಿ.
ಮತ್ತು ಮನ್ಯಾನವ್ರಿಗೂ ಒಂದು ಕೆಲಸ ಅದ ಗಪ್ರ ಹಂಗಾರೆ ಇದನ್ನ ಮಾಡಿ ಹಚ್ಚಿ ಬಿಡೋಣ.
ಮತ್ತೇನ್ರಿ ಅದ್ರ ಗೊಬ್ಬರ ಮಾಡ್ತೀರಿ ಮತ್ತೆ ನೋಡೋದನ.
ಹಾಂ ಹಾಂ ಮಾಡಬೇಕಲ್ಲ ಯಾವ್ದ್ರ?
ಈಗ ಹೆಂಗ ಈಗ ನೋಡ್ತೀರಣ್ಣ ಎಮ್ಮೆ?
ಹಾಂ ನೋಡ್ರಿ, ತೋರ್ಸಿ ನೋಡ್ರಿಲ್ಲ ಮತ್ತು. ನಮಗೂ ಎಮ್ಮಿ ಬಗ್ಗೆ ಏನು ಗೊತ್ತಿಲ್ಲ, ಮತ್ತು ನೀವು ಸಿಕ್ಕ್ರಿ ಚಲೋ ಆತು ನೋಡ್ರಿ.
ಏ ಅದ್ರ ಬಗ್ಗೆ ಅಂತ ತಿಳ್ಕೊಬೇಡ್ರಿ ನೀವು ಎಮ್ಮೆ ಬಗ್ಗೆ ರೀ.
ಹಾಂ ಹಾಂ ರೊಕ್ಕ ಅಲ್ಲಿ ಇದನ್ನ ಮಾಡ್ತಾರ ಚಲೋ.
ಎಮ್ಮೆ ಚಲೋ ಐತಿ ನೋಡ್ರಿ, ಪಂಢರಪುರ ತಳಿ ಐತ್ರಿ, ಪಂಢರಪುರ. ಹಾಂ ರೀ. ಏ ಹಾಲು ಫುಲ್ ಹೊಂಡ್ತಾರವ ಇವು. ಇಲ್ಲ ಲೋಕಲ್ ಎಮ್ಮೆ ಯಾಕರಿ ನಾಲ್ಕು ಲೀಟ್ರ ಮೂರು ಲೀಟ್ರ ನಾಲ್ಕೂವರೆ ಹಿಂಗೆ ಅಂತಾರೆ.
ಹಾಂ
ಆ ಸೈಡ್ ಎಲ್ಲ ಹಾಲು ಜಾಸ್ತಿ ಅನ್ನೋದ್ರಿ.
ಹಾಂ ಚಲೋ ಆತ್ ಬಿಡ್ರಿಪ್ಪ, ದೇವ್ರ ಸಿಕ್ಕಂಗೆ ಸಿಕ್ಕ್ರಿ ನೀವು.
ಏ ಇಲ್ಲಿ ಬರ್ರಿ, ನಾ ಐತ್ ಕಡೆ. ಯಾರು ಬರ್ತಾರ ನಿಮ್ ಜೊತೆ ಜೋಡತ್ ಮತ್ತೆ ಎಮ್ಮೆ ನೋಡಾಕ?
ಯಾ ಯಾರೂ ಇಲ್ರಿ, ನೀವ ನಮಗೆ ತೋರಿಸಿ, ನಿಮ್ಮ ವಿಶ್ವಾಸ ರೀ.
ಏನ ಸ್ವ ಇಲ್ಲೇ ಮುಂದ್ರ ಮನಿ ರೀ.
ಇಲ್ಲೇ ಐತಲ್ಲ ಮನಿ, ಇಲ್ಲೇ ಅದ್ರ ಆತ್ರ ನಾವೇನು ಇಲ್ಲೇ ದಿನ ವಾಕಿಂಗ್ ಬರ್ತವ್ರಿ, ಹೋಗ್ತಾವ ಬರ್ತಾವು. ಬರ್ರಿ ಹಂಗಾರ ತೋರ್ಸಿ ಬರ್ರಿ, ಎಲ್ಲಿ ಹೋಗೋಣ ನೋಡು.
ಬರ್ರಿ ಹೊಂಡ್ರಲ್ಲ, ಬರ್ರಿ ಹ್ಞೂ ಅಲ್ರಿ, ಬರ್ರಿ ಹ್ಞೂ ಗಾಡಿ ಹ್ಞೂ ಬರ್ರಿ.
ಹಾಂ ಬರ್ರಿ, ಚಲೋ ಸಿಕ್ಕ್ರಿ ನೀವು, ದೇವ್ರ ಸಿಕ್ಕಂಗೆ. ಬರ್ರಿ ಹಂಗ ತಗೋರಿ ಗಾಡಿ ಹೋಗೋಣ.
ಇಲ್ಲೇ ಬರ್ರಿ ಮನಿ ರೀ.
ಇದಾರೆ
ಹಾ ಇಲ್ಲೇ ಇಲ್ಲೇ ಇಲ್ಲಿ ಕೈ ಮಾಡಿ ಮಾಡಿ ನಿಮ್ಗೆ ನೋಡಿದಿಲ್ಲ ನೀವು.
ಹಾಂ
ಇಲ್ಲ ಬರ್ರಿ ಹ್ಞೂ ರೀ.
ಇಲ್ಲೇ ರೀ ಇದಾರ.
ಅಲ್ಲ ಎಮ್ಮಿ ಮಾಲಕು ಇಲ್ಲದಾನು, ಮತ್ತೆ ನೀವು ನೋಡ್ರಿ ಇಲ್ಲ ಹೆಂಗೆ ಮಾಡೋದೀಗ? ಇಲ್ಲಿ ತಡಿ ಸ್ವಲ್ಪ ಇದ್ರ ಹೋಗಿ ಬೇಡಿ ಬರ್ತದೆ ಅಣ್ಣ. ಅಣ್ಣ ಅಲ್ಲಿ ಬೈಣ ಅವ್ನು ದೋಸರು ಬೇಡಿ ಬರ್ತಡಿ.
ಹಾಂ ಹೌದು.
ಏ ಅಣ್ಣ, ಅದ ಮೊನ್ನೆ ಒಂದು ಎಮ್ಮೆ ತೊಗೊಂಡಿರ್ಲಿ ನೀವು, ಅದೊಂದು ಎಮ್ಮೆ ನಮ್ಮ ದೋಸ್ತಿಗ ತೋರ್ಸ ಮಾಡಿ ಅಂತ ಎಮ್ಮೆ ತೋರ್ನ ನಮ್ಮ ದೋಸ್ತ.
ನಮಸ್ಕಾರ. ಹಾಂ, ತೋರ್ಸಲ.
ಅದಕ್ಕೆ ಈಗ ಒಬ್ಬ ಅಣ್ಣ ಬಂದಾನ ಇಲ್ಲಿ ನೋಡಾಕ ಎಮ್ಮಿನು ಸ್ವಲ್ಪ ತೋರ್ಸ್ಲಿ ಹೋಗಿ.
ಹ್ಞೂ, ತೋರ್ಸಲ.
ಮತ್ತೆ ಏನಲ್ಲ ಮನ್ಯಾಗ ತೋರ್ಸ್ಯಾರ ತೋರ್ಸ್ಲೆ.
ಏನ ಇಲ್ಲಿ ತೋ ತೋರ್ಸ್.
ಹಾಂ ಆಯ್ತು ತೋಪ. ಅಲ್ಲ ಅವನಂತಾನ ಅವ ಅಣ್ಣ ಮತ್ತ.
ಅವ ತೋರ್ಸ್ ತೋರ್ಸ್.
ಹಾಂ ಅಲ್ಲ ತೋರ್ಸ್ನ ಆಯ್ತು ಚಲೋ ಆತ್ಗಪ್ಪ. ಹೆಂಗಾರು ಇದನ್ನ ಎಮ್ಮಿ ಅವ್ಗೆ ವ್ಯಾಪಾರ ಮಾಡಿಸ್ನ, ಅವ್ನ ರೊಕ್ಕ ಎಷ್ಟು ಬರ್ದಂಗೆ ಹೊಡ್ದನ ಅಟ್ ಕೊಟ್ಟ ರೊಕ್ಕ ತೊಗೊಂಡ್ಕ್ಯಾರ ಗವ್ವ ಗಿವ್ವ ಅಡ್ಡಾಡಿಕ್ಯಾರ ಅವನು ಎಲ್ಲ ಏನು ಪೂರ ಅಡ್ಡಾಡಿ ರೊಕ್ಕ ಆಗುತ್ತಂಗ ಒಟ್ಟ ಈ ಕಡೆ ಬರೋಂಗಿಲ್ಲ. ಯಾಕಂದ್ರೆ ಫೋನ್ ನಂಬರ್ ಬೇರೆ ತುಂಬ ಯಾರ ಫೋನ್ ಕೇಳ ಯಾರ ಸ್ವಿಚ್ ಆಫ್ ಬರ್ತೈತೆ ಫೋನ್ ಅದ. ಸುಮ್ಮನೆ ಏನು ಮಾಡೋದು, ಹೋಗೋದು ಚೇಂಜ್ ಮಾಡೋದು, ಫುಲ್ ಬಿಂದಾಸ್ ಅವನು ಲಾಡ್ಜಿಂಗ್ ಮಾಡೋದು, ಆರಾಮ್ ಊಟ ಮಾಡೋದು, ಏನು ಎಂಜಾಯ್ ಮಾಡಿಕ್ಯಾರ ಅವನು ರೊಕ್ಕ ಆಗುತ್ತಂಗ ವಿಚಾರ ಮಾಡೋದು. ಯಾಕಂದ್ರೆ ಅವ್ನು ಹ್ಞೂ ಅಂದಿದ್ರೆ ಸಾಕಂಗ, ಹ್ಞೂ ಅಂದಾಗ ಆರಾಮ ಅದ ವ್ಯಾಪಾರ ನಿಕ್ಕಾಕದ. ಅಷ್ಟು ಮಾಡಿ ಈಗ ಅನ್ನ ಪದಾಸ್ಯಾರ ಹೋಗಿ ಬರ್ತೀನಿ ನಾನು. ಅಷ್ಟ ನಿತ್ತಾನ ನಿತ್ತಾನ ಇಲ್ಲ ಮುಂದೆ ನಿತ್ತಾನ ಹೇಳ್ತಾನ ಹೋಗಿ ಅಣ್ಣ ಬರ್ರಿ ಹೋಗಿ ನೋಡ್ರಿ.
ಹ್ಞೂ ಬರ್ರಿ.
ಹಾಂ
ಹಾಂ ಬರ್ರಿ.
ಯಾ ಇಲ್ಲ ಐತೆ ಬರ್ರಿ. ಎಮ್ಮೆ ನೋಡಕ್ರ
ಹಾಂ
ಎಮ್ಮೆ ಏನ್ರಿ ಭಾರಿ ಐತ್ರಿ ಎಮ್ಮೆ ಅದ.
ಹಾಂ ರೀ.
ಏನು ಭಾಳ ಆಗಲ್ಲ, ಒಂದು ಎಂಬತ್ತೈದು ಆತು ಆಗ್ಬೋದು ನೋಡ್ರಿ ರೇಟ್.
ಮುಗೀತ್ರಿ.
ಹಾಂ ರೀ.
ಅವ್ರು ಒಂದ್ರ ತನಕ ಹೇಳಿರಿ ನಂಗೆ.
ಏ ಇಲ್ಲಿ ಬರ್ರಿ, ನಾವು ಏನು ನೋಡಿ ಕೊಡ್ತೀವಿ ಬರ್ರಿ. ನೋಡ್ರಿ ಇದು ಬೇಕಂದ್ರಿ ಅನ್ರಿ ಒಂದು ಅರವತ್ತು ಸಾವಿರ ರೂಪಾಯಿ ಐತ್ರಿ.
ಹ್ಞೂ ಹ್ಞೂ ಹ್ಞೂ
ಮತ್ತು ಇದು ಬೇಕಾರೆ ಒಂದು ಎಪ್ಪತ್ತೈದು ಎಂಬತ್ತು ಆಗದ್ರಿ. ಅದು ಬೇಕಾರೆ ಒಂದು ಲಕ್ಷ ಮುಂದೆ ಆಗತ್ತೆ ನೋಡ್ರಿ.
ಹ್ಞೂ ಹ್ಞೂ
ಯಾವ್ದು ನೋಡ್ತೀರಿ ನೋಡ್ರಲ್ಲ.
ನಮಗೇನು ಇದ್ರಾಗ ತಿಳಿಯಂಗಿಲ್ಲ ರೀ.
ಇವು ಏನಲ್ರಿ ಪಂಢರಪುರ ತಳಿ ಅಂತ ಏನಲ್ರಿ ಇದು ನೋಡ್ರಿ ಜಾತಿ ಎಮ್ಮೆ.
ಹಾಂ, ಇದೆ ಏನ್ರಿ ಅದು?
ಹಾಂ ಇದು ನೋಡ್ರಿ, ಇದು ಐತಲ್ರಿ, ಇದು ಇದು ಲೋಕಲ್ ರೀ.
ಒಟ್ಟು ನೀವು ಯಾವ್ದು ಹೇಳ್ತೀರ ಅಂದ್ ಹೋಯ್ತು, ನಮಗೆ ಅಂದ್ರೊಳಗೆ ಏನು ಮಾಹಿತಿ ಇಲ್ಲ ರೀ.
ಗೋಕಾಕ ಇವೇನ ಕೆಂಕುಲ ಮೆಳವಂಕಿ ಸೈಡ್ ಇವಲ್ಲ, ಇವು ಲೋಕಲ್ ಇದು ಪಂಢರಪುರ ಜಾತಿ ಐತಲ್ರಿ.
ಹಾಂ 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 ಹಾಂ, ಇದೆ ಏನ್ರಿ ಅದು?
ಇದು ನೀವು ಯಾವಾಗ ಬೇಕಾದ್ರೆ ಹೆಣ್ರಿ ನೀವು, ಯಾರ ಬೀಗರು ಬರ್ಲಿ, ಮನ್ಯಾಗ ಹಳ್ಯಾಗಳು ಬರ್ಲಿ, ಅತ್ತಿಗಳು ಬರ್ಲಿ, ಯಾರು ಏ ಹೆಣ್ಣದ ಏನ್ರಿ ಯಾವಾಗ ಬೇಕಾದ್ರೆ ಬಂದ್ ನೀವು ಯಾವಾಗ ಚಾ ಒಲಿ ಮಾಡೋದು ಇಟ್ಟು ಇಟ್ಕ್ಯಾರ ಬಂದ್ ಹೆಣ್ರಿ ನೀವು ಎಮ್ಮೆ ಕರ ಬಿಡಕ್ ಹೋಗ್ಬೇಡ್ರಿ ನೀವು ಎಮ್ಮೆ ಹಿಡಿದ್ರಿ.
ಇಪ್ಪತ್ತು ಲೀಟ್ರ್ ಹೆಣ್ತೈತ್ರಿ ಅದು? ಹ್ಞೂ ಹಾಂ, ಏ ಹಂಗಾರೆ ಚಲೋ ಆತಲ್ಲ ಮತ್ತೆ.
ಇವೆಲ್ಲ ಹಂಗಿಲ್ರಿ ಮತ್ತೆ ಇವು ಇವು ಜಾಡಿ ಲಾಡ್ನ ಓದ ಬಿಡ್ತಾರ ನೀವು.
ಹಾಂ,
ಇವು ಕೆಟ್ರಿ ಇವು ಸುಮ್ಮ ನೀವು ಇವು ಒದಿದ್ರು ನೋಡ್ರಿ ದೊಡ್ಡ ಇದೇನಿಲ್ಲ ನೋಡ್ರಿ.
ಹಂಗೆ ಬ್ಯಾಡ್ರಿ ಮತ್ತೆ, ಒದಿದ್ದು ಗಿದಿದ್ದು ಬ್ಯಾಡ್ರಿ ನಮಗೆ. ಒದ್ಯಂಗಿಲ್ಲ ಏನ್ರಿ ಅದು? ಹಾಂ,
ನೋಡ್ರಿ ಏನೋ ಎಮ್ ಶಾನೆ ಐತ್ ನೋಡ್ರಿ. ಮುಟ್ಲ ಏನ್ ಮಾಡ್ತಾರ ಏನ್ ಮಾಡ್ತಾರ?
ಏನು ಮಾಡಂಗಿಲ್ಲ ರೀ.
ಓ ಓ ಅಮ್ಮ ಅಪ್ಪ ಏ ಇಲ್ಲ ಹೊಸ ಮನುಷ್ಯ ರೀ ನೀವು, ಅದಕ್ಕೆ ಹಂಗೆ ಮಾಡ್ತೀರಿ.
ಏ ನೋಡ್ರಿ, ಯಾಕೋ ಹಿಂಗೆ ಹಿಂಗೆ ಬ್ಯಾಡ ಬ್ಯಾಡನ ಆಯ್ತದ, ತಗೋಬೇಡನ ಆಯ್ತು ನೋಡ್ರಿ ಮತ್ತೆ.
ಏ ಇಲ್ರಿ ಆಕತ್ರಿ ಅಪ್ಪ ಆಕತ್ರಿ.
ಹ್ಞೂ ಬರ ಏ ನಮಗೆ ಹೇಳಿದ್ರಲ್ಲ ನಿಮ್ಮ ವಿಶ್ವಾಸ ಮ್ಯಾಗ ಹೋಯ್ತವ್ರ, ನಾವು ಯಾವ್ದು ಹೇಳ್ತಿರೋದು ನಾವು ಹೋಯ್ತೇವೆ.
ಮತ್ ನೋಡ್ರಿ ಹೆಂಗ ಏನ್ ಮಾಡ್ತೀರಿ? ಇವ್ ಎಮ್ಮೆ ಚಲೋ ಐತಿ ನೋಡ್ರಿ. ಒಂದು ಹತ್ತು ಹೇಳ್ತಾರ ನೋಡ್ರಿ ಇದೇ ಹಂಗ ಹೇಳ್ರಿ ಮನ್ಯಾನವ್ರು.
ಮತ್ತು ಏಳು ಎಂಬತ್ತೈದು ಅಂದ್ರಲ್ಲ ಯಾಕ್ರಿ?
ಇವು ಎಂಬತ್ತೈದು ಅದು ಅರವತ್ತೈದು ರೀ, ಇದೊಂದು ಎಂಬತ್ತರ ಹೇಳ್ರಿ ರೇಟ್ ರೀ. ಇದ ಒಂದ್ ಸತ್ತು ರೂಪಾಯಿ ರೀ.
ಏನು ನನ್ನ ಕಡೆ ಈಗ ಸದ್ಯ ಒಂದು ಐತ್ರಿ, ನೋಡಿ ನೀವು ಮಾತಾಡ್ರಿ ಮತ್ತೆ. ಒಂದು ಲಕ್ಷ ಎರಡು ಅನ್ನೋದ್ರೊಳಗೆ
ನಾವು ಮನ್ಯಾಗ ಕೇಳ್ಬೇಕ್ರಿ ಅಪ್ಪಾರ ಮತ್ತು ಎಲ್ಲ ಅವರು ಮತ್ತೆ ಮನ್ಯಾಗ ಹಿರಿಯಾಗ ಕೇಳ್ಬೇಕಲ್ರಿ.
ಹ್ಞೂ ಸ್ವಲ್ಪ ಕೇಳ್ರಲ್ಲ. ಹಾಂ ರೀ,
ನೋಡ್ರಿ ಎಮ್ಮೆ ಚಲೋ ಐತಿ ಮತ್ತ. ಈ ಪ್ಯಾಟ್ಯಾಗ ಹೋದ್ರಿ ಮತ್ತೆ ಇದು ಸಿಗುಲ್ರಿ ಎಮ್ಮೆ ಇದು.
ಐತಿ ಬಿಡ್ರಿ, ನಿಮ್ಮ ಮಾತು ಮ್ಯಾಗ ವಿಶ್ವಾಸ ಮ್ಯಾಗ ಹೋಯ್ತೇವೆ ನಾವು. ಹಾಂ ರೀ.
ಇದೇನ್ರಿ ಪಂಢರಪುರ ರೀ, ನಮ್ಮ ಮನ್ಯಾಗೆಲ್ಲ ಹೋಗ್ಯಾರ.
ಹ್ಞೂ ರೀ.
ಏನು ಇಲ್ಲಿ ಅಲ್ರಿ, ದೂರ ಹೋಗಿರೋರ ತರಾಕ.
ಹಾಂ ಹಾಂ
ಇಲ್ಲಿ ಅಲ್ರಿ, ಇಲ್ಲಿ ಇಲ್ಲಿ ಕಮ್ಮಿ ರೇಟ್ ಅದ ಎಲ್ಲ ಕಡೆ. ಇವು ಆಟ ಎಮ್ಮೆ ಇವಾಗ ಹಾಲು ಕಮ್ಮಿ ಅದಾವ. ಇವು ಹರ್ಯಾಗ ಹತ್ತು ಲೀಟರ್ ಸಂಜೆಗೆ ಹತ್ತು ಲೀಟರ್ ಹಾಲು ರೀ.
ಹಾಂ ರೀ.
ಯಾವಾಗ ಬೇಕಾದ್ರೆ ನೀವು ಹೆಣ್ಕೋರ್ ಹಿಡೀರಿ ನೀವು.
ಹಾಂ ರೀ.
ಹರ್ಯಾಗ ಆರು ಗಂಟೆ ಹಿಂಡ್ರಿ, ಬೇಕಾ ಸಂಜೆಗೆ ನಾಲ್ಕು ಗಂಟೆ ಹಿಂಡ್ರಿ ಎಮ್ಮಿ ಇವ ಹಿಂಡ್ರಿ ಏನ ಟೈಮಿಂಗ್ ಇಲ್ರಿ ಅದಕ್ಕೆ ಹಿಂಡಾಕ.
ಹಾಂ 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 ರೀ.
ಬರ್ಲಿ ಬೇಕಾರೆ ನೋಡಿ ಬರ್ಲಿ, ಇಲ್ಲಿ ಬರ್ರಿ ತೋರ್ಸ್ನಲ್ಲ.
ಮತ್ತು ನೀವು ಇಲ್ಲೇ ಇರ್ತೀರಿ, ನಾವು ವಾಕಿಂಗ್ ಹೋಗೋ ರೋಡಿಗೆನ.
ಅವ್ನು ನಾಲ್ಕು ಮೈಲಿ ನೋಡ್ರಿ, ನಾಲ್ಕು ಮೈಲಿ ಸಿದಾವ ನೋಡ್ರಿ ಎಮ್ಮಿ ನೋಡ್ರಿ ಬೇಕಾರೆ ನೀವು ನೋಡ್ರಿ ಎಮ್ಮಿ ಮೈಲಿ ನೋಡ್ರಿ, ನಾಲ್ಕು ಮೈಲಿ ಸಿದಾವಲ್ರಿ ಅವ.
ಹೌದು. ಹಾಂ ಹಾಂ ನಮಗೂ ಏನು ಗೊತ್ತಾಗಿಲ್ಲ ಅದ್ರ ಬಗ್ಗೆ, ಒಟ್ಟು ನೀವು ಹೇಳ್ರಿ ಸಾಕು ರೀ.
ಅದಕ್ಕೆ ಹೇಳತ್ತೀರಿ ಅವ ನಾವು ಚಲೋ ಮನುಷ್ಯರ ರೀ, ನಿಮ್ಗನ ಏನ್ ಮೋಸ ಮಾಡಲ್ ನೋಡ್ರಿ.
ಹಾಂ ಹಾಂ ಆಯ್ತು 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 ಆಯ್ತು.
ಹಿಂಗೈತಿ ನಮ್ಮ ಎಮ್ಮಿ ರೀ. ಕರ್ ತೋರ್ಸಾದ್ ನೋಡ್ರಿ ಈಗ. ಮತ್ ಆಮೇಲೆ ಹೋದ್ಮೇಲೆ ನಮ್ಮ ಮನ್ಯಾಗ ಬಂದು ಒದ್ಯಾದೈತಿ ಬಿಡಾದ ನಂಗೆ ಇದಿಲ್ರಿ. ಮತ್ತೆ ಈಗ ಹೇಳ್ತೇನ್ರಿ, ಎಮ್ಮಿ ಮುಟ್ ನೋಡ್ರಿ ಈಗ ನೀವು ಒದಿದಿಲ್ರಿ ಅದ.
ಏ ಮತ್ತು ಒದಿಬಾರ್ದು ರೀ, ಮತ್ತು ಒಟ್ಟು ಒದಿಯಂಗಿಲ್ಲಲ್ರಿ.
ಅಯ್ಯೋ ಅವು ಲೋಕಲ್ ಎಮ್ಮಿ ಐತಾರ್ರಿ, ಇದು ಪಂಢರಪುರ ಎಮ್ಮಿ ಯಾವಾಗ ಒದಿದಿಲ್ರಿ.
ಹಾಂ ಏ ನೀವೇನು ಇಲ್ಲೇ ಇರ್ತೀರಿ ಬಿಡ್ರಿ, ನಾವು ವಾಕಿಂಗ್ ಅಡ್ಡಾಡ್ ರೋಡಿಗೆನ.
ನೀವು ಅಡ್ಡಾಡ್ತಿರಿ ದಿನ, ಅದಕ್ಕೆ ಹೇಳ್ತೇನ್ರಿ ನಾ.
ಹಾಂ ಹ್ಞೂ
ಈಗೇನ ಅದ್ರದ್ದೇನ ಇದು ಕೊಡ್ತೀರ ಚಂದ್ಗಾಗಿತ್ತು ಮತ್ತೆ ಏನಾರ
ಏ ಪೂರಾ ಕ್ಯಾಶೇ ತೊಗೊಂಡ್ಬಿಡ್ರಿ, ಓದ ಬಿಡ್ತಾನ ನಾಯಕರ.
ಕ್ಯಾಶ್ ಕೊಡ್ತೀರಿ?
ಹಾಂ
ಆಯ್ತು ಯಾರ ಬರ್ರಿ, ಇಲ್ಲ ಮನ್ಯಾಗ ಒಂದು ಮಾತು ಕೇಳ್ಕೊಂಡ್ ಬರ್ತೇನ್ರಿ.
ಹಾಂ ಹಾಂ
ಹಾಂ ಹೋಗಿ ಬರ್ರಿ ಬರ್ರಿ.
ಈಗ ಚಲೋ ಐತ್ ಬಿಡ್ರಿ ಅದು ಪಂಡ್ರಾ ಪಂಢರಪುರ ಏನ್ರಿ?
ಎಮ್ಮಿ ಚಲೋ ಐತಿ ನೋಡ್ರಿ ಅದ. ನೀವು ಅದಕ್ಕೆ ಪಾ ಕೊಡ್ರಿ, ಪಾ ಕೊಡ್ರಿ ಗಪ್ಪಾಕೈತಿ ನೋಡ್ರಿ ಅದ.
ಏ ಬ್ಯಾಡನ ಆಯ್ತು ನೋಡ್ರಿ ಇಲ್ಲಿ ಅದು.
ಏ ಕೊಡ್ರಿ ಕೊಡ್ರಿ ನೀವು ನೋಡಕ್ರ ಶಾನ್ಯಾ ಬಾಳ ಐತಿ ಕೊಡ್ರಿ.
ನೋಡ್ರಿ ಇಲ್ಲಿ ಹಿಡಿದು ಕೂಡಲೇ ಬ್ಯಾಡನ ಆಯ್ತು ನೋಡ್ರಿ, ಬ್ಯಾಡನ ಆಯ್ತು ಅದ.
ನೀವು ಕೊಟ್ರ ಕೊಡಿ ನೋಡ.
ಏ ಬ್ಯಾಡ ಬ್ಯಾಡ ಬಿಡ್ರಿ, ನೋಡ್ ಬ್ಯಾಡಗಪ್ಪ.
ಏ ಗಪ್ಪ ಹಾ ನೋಡ ನೋಡ್ರಿ ಕೊಡ್ ನೀವು. ಇಲ್ಲಿ ನೋಡ್ರಿ ಗಪ್ಪಾಕೈತದ.
ನೋಡ್ರಲ್ಲಿ ಬ್ಯಾಡ ಜಡ್ಸ ಐತ್ರಿ ಅದ.
ಜಾಡ್ಸೋದಿಲ್ಲ ಅವ್ರ, ನಿಮ್ಗೆ ಪಾ ಕೊಡ್ತಾ ಅಂತ ಮುದ್ದು ಮಾಡದಿರ
ಹಾಂ ಇಲ್ಲಿ ಬ್ಯಾಡನ ಆಯ್ತು ಬಿಡ್ರಿ ಅದು.
ಬ್ಯಾಡ.
ಬರ್ರಿ ಬಡ್ನ ಬಗೆ ಎಸ್ ಬರ್ರಿ ಅದನ್ನ.
ನೀವು ಏನ್ರಿ ಹಂಗಲ್ಲ ಆಚ ಬರ್ರಿ ಬರ್ರಿ.
ಇಲ್ಕರೆ ನೀವು ಒಂದು ಹದಿನೈದು ಅನ್ನತ್ರಿ, ನನ್ನ ಕಡೆ ಇರೋ ಒಂದು ಲಕ್ಷ ಅದಾವ್ರಿ ಮತ್ತೆ.
ಏನ್ ನೋಡಿ ಮಾತಾಡೋಣ ಬೈಯರ್ಸ ಬರ್ಲ ಏನ ಈಗ ಹೇಳಿ ಕೊಡ್ತೀರ ನೀವೇನ ಮಾತಾಡ್ ಬರ್ರಿ ಬರ್ರಿ ಬರ್ರಿ.
ನೋಡ್ರಿ ಮತ್ತೆ ನೋಡಿ ನೀವು ಅಟ್ ಮಾತಾಡ್ರಿ ಏನು ಹೇಳ್ರಿ ಒಂದು ಲೆಕ್ಕ ಮಾಡಿ.
ಅಲ್ಲಿ ಒಂದು ಒಂದು ಹತ್ತು ಮಂದಿ ಅಲ್ರ ಮನ್ಯಾಗ ಹಾಕೊಂಡ್ ಬರ್ತೀನಿ ನಾವು.
ಹ್ಞೂ ಚಲೋ ಆತು ಚಲೋ ಆತು.
ಅಣ್ಣ ಇಲ್ಲ ಹೋದವ ಅಣ್ಣ?
ಹಾಂ ಬರೋಣ.
ಹಾಂ ಮನ್ಯಾಗ ಮಾತಾಡಿ ಕೇಳಿ ಆಯ್ತು ಕೊಡಂದಾರ ಕೊಡ್.
ಹಾಂ ರೀ. ಹಾಂ ಹಾಂ ಎಷ್ಟಕ್ಕೆ ಏನು ಹೇಳ್ರಿ ಮತ್ತೆ?
ಅವ್ರ ಮನ್ಯಾಗ ಅನ್ನ ಅದನ್ರಿ ಅವ್ರ ಒಂದು ಹದಿನೈದು ಅಂದ್ರಿ, ಲಾಸ್ಟ್ ಒಂದು ಹತ್ತು ಬಂದ್ರೆ ಕೊಡಪ್ಪ ಅಂತೀರ ಅವ್ರ ಮನ್ಯಾಗ ಅವ್ರ.
ಮತ್ತು ಅವ್ರು ಇವ್ರು ಹೇಳಿರ್ಲಕ್ರಿ ಹಿರೇಕಾಗಳು ಒಂದ್ರ ಕೊಡ್ಸನ್ ಚಲೋ ಅಂದಿರ ಅವ್ರು.
ಈ ಆ ಆ ಎಮ್ಮೆ ಯಾವ್ದ್ರಿ, ಈ ಎಮ್ಮೆ ಯಾವ್ದು, ಆ ಎಮ್ಮೆ ಯಾವ್ದು ನೀವು ನೋಡ್ರಲ್ಲ.
ಮತ್ತು ನೀವು ಎಂಬತ್ತೈದು ಮತ್ತು ಹದಿನೈದು ಚಲೋ ಆತ ನೋಡ್ರಿ, ಮತ್ತು ಅವರು ಚಲೋ ಐತೆ ಅಂದ್ರ.
ಏನಿಲ್ಲ ಬಾಜುಕ್ ಎಮ್ಮೆ ಐತಲ್ರ ಅದನ್ನ ಕರ್ದವ್ರಿ.
ಇಲ್ಲಿ ಕರ್ ನನ್ನ ಕಡೆಗೆ ಒಂದು ಲಕ್ಷ ಅಟ್ಟ ಅದಾವ್ರಿ.
ಆಯ್ತು ತೋರಿ ಅಟ್ ಅಟ್ ಕೊಡ್ರಿ ಮನ್ಯಾಗ ಅಂತನ್ರಿ, ಆಮೇಲೆ ಕೊಡ್ತೀನಿ ಅಂತ ಹೇಳ್ತೀನಿ.
ಹ್ಞೂ ಹ್ಞೂ ನೋಡ್ರಿ ಮತ್ತೆ ಈಗ ಓದ ಬಿಡ್ಲ ಓದ ಬಿಡ್ರಿ ಈಗ.
ಹಾಂ ಹೇಳ್ತು ಮನ್ಯಾಗ ಹಾಕೋದ್ನ. ಏ ನೀವೇ ದಿನ ವಾಕಿಂಗ್ ಇಲ್ಲೇ ಬರ್ತಿರ್ಲ? ಹಾಂ ಹೋದ ಬಿಡ್ಬಿಡ ಅಂತ
ಹ್ಞೂ ತೋರಿ ವಸ್ತ್ರ ಅದಾವ್ರಿ, ಒಂದು ಲಕ್ಷದ ಇದನ್ನ ಅದಾವ್ರಿ, ತೊಗೊಂಡು ಬಂದನ್ರಿ.
ಇಲ್ಲಿ ಇಲ್ತೀರಿ ನಾ ಎಣ್ಸೋದ್ನಿ ಅದಾವಲ್ರಿ ಕಟ್ಟೈತಲ್ರಿ ಅದು ಪೂರದ.
ಹಾಂ ರೀ ಕಟ್ಟಾನ ಐತ್ರಿ ಅದು ನೋಡ್ರಿ ಮತ್ತೆ.
ಹಾಂ ಹಾಂ ಆಯ್ತು ಆಯ್ತು ರೀ.
ಅದನ್ನೇನು ಒಂದು ಸ್ವಲ್ಪ ನಮಗೆ ಒಯ್ಯಾಕೆ ಬರಂಗಿಲ್ಲ ರೀ ಏನು ಮಾಡ್ತೀವಿ.
ಏ ಅಲ್ಲಿ ಹುಚ್ಚು ಕೊಡ್ತೀರ ನೀವು ಹುಚ್ಕೋರಿ ಹಗ್ಗ ಅದೇನ ಹಗ್ಗ ಐತಲ್ರಿ, ಹಗ್ಗ ಹುಚ್ಚ್ರ ಅದ.
ಹಾಂ ರೀ ಐತ್ರಿ ಅಕ್ಕ, ನಮ್ಗೆ ಹಿಡ್ಕೊಂಡು ಹೋಗಕ್ಕೆ ಬರ್ಬೇಕಲ್ಲ.
ಅದು ಏನೋ ಮಾಡೋದಕ್ಕ ಒಂದ್ ಎರಡು ಸಾವಿರ ರೂಪಾಯಿ ಕೊಡ್ರಿ ಹಿಂಗೆ ಅದಕ್ಕೆ ಗಪ್ಪ ಏಮಿದ.
ಹಾಂ ಪಾ ಕೊಡಿದ್ರೆ
ಅದು ಹೌದ್ರಿ, ಇಲ್ಲಿ ಅಲ್ಲ ಎಮ್ಮಿರದ ಇದೇ ಏನಿಲ್ರಿ ನಿಮ್ಗೆ ಪಂಢರಪುರದ.
ಹಾಂ ಪಂಢರಪುರ. ಹಾಂ ಪಂಢರಪುರ.
ಹಾಂ ಆ ಸೈಡ್ ಎಮ್ಮಿರು ಹಂಗ ಇರ್ತಾರೆ.
ಹಾಂ ಹಾಂ ಪಾ ಕೊಡಿದ್ರಿ.
ಹಾಂ ಪಾ ಕೊಡ್ರದಕ್ಕೆ ನೀವು ಹಿಡಿದೆ ಅದೇ ಮಾಡ್ಲ. ಹಾಂ ಹೋಗಿ ಹುಚ್ಕೊಂಬರ್ರಿ ನೋಡ.
ನೀವೆಲ್ಲಿ ಹೋರ?
ನಾ ಇಲ್ಲಿ ಊರಾಗ ಬರ್ತೇನ್ರಿ,
ಇಲ್ಲ ಉಚ್ಚಾರ ಕೊಡಬರ್ಲ ಒಂದು ಸ್ವಲ್ಪ
ನೀವು ಹೋರಿ ಅಲ್ಲಿ ಅಲ್ಲಿ ಹೇಳಿ ಮನ್ಯಾಗ ನಾ ಹೇಳಿ ಬಂದನ್ರಿ.
ಹೇಳಿರಿ, ಅದು ಉಚ್ಚ ಕೊಡ್ತಾರ,
ಅವ್ರಿಗೆ ಉಚ್ಕೋಬೇಕಲ್ಲ ನೀವು ಎಲ್ಲ ಹೇಳಿ ಬಂದನ್ರಿ ಅವ್ರಿಗೆ. ಇನ್ನೇನು ಆ ಎಮ್ಮಿ ಮಾರಿ ಅಂತ ಹೇಳಿ ಮನ್ಯಾಗ ಅವ್ರಿಗೆ ಉಚ್ಕೊಂಡ್ ಹೇಳ್ಬಿಡ್ರಿ ನೀವು.
ಉಚ್ಕೊಂಡು ಹೋಗೇ ಬಿಡ್ರಿ. ಆಯ್ತು ಆಯ್ತು ರೀ.
ನಾಳೆ ಊರಾಗ ಬರ್ತೇನ್ರಿ.
ಹಾಂ ಅದ ಬಿಚ್ಕೊಂಡು ಹೋಗ್ಬೇಡ್ರಿ ಅಣ್ಣ, ಹೇಳಿರ್ಲ ಮನ್ಯಾಗ ರೀ.
ಹಾಂ ಬಿಚ್ಕೊಂಡ್ ಹೇಳ್ಬಿಡ್ರಿ ನೀವು ಮನ್ಯಾಗೆಲ್ಲ ಹೇಳಿ ಬಂದನ್ರಿ ಅಲ್ರಿ.
ಆಯ್ತು ಆಯ್ತು ರೀ. ಹಾಂ ಬರ್ರಿ ಅಣ್ಣ, thanks ಅಣ್ಣ.
ಹಾಂ
ನಾಳೆ ಭೇಟಿ ಆಗೋಣ್ರಿ.
ಆಯ್ತು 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 ಹಾಂ ರೀ.
ನಿಮ್ಮ ನಂಬರ್ ಕೊಡ್ಲಿಲ್ರಿ ಅಣ್ಣ. ಓ ಅಣ್ಣ ಫೋನ್ ನಂಬರ್ ಇಸ್ಕೊರಿಲ್ಲೋಪ ನಂದ. ಏನು ಮಾಲಕ್ ನಂಬರ್ ಇಸ್ಕೊರಿಲ್ಲ, ಅಲ್ಲಿ ಮನ್ಯಾಗ ಇಸ್ಕೊಂಡು ಗಪ್ ನಂಬರ್ ಅದಕ್ಕಪ್ಪ ಬಿಚ್ಕೊಂಡು ಹೋಗೋಣ ಫಸ್ಟ್ ಕ್ಲಾಸ್.
ಓ ತಮ್ಮ, ಯಾಕ ಅಲ್ಲಿ ಹಾಕೊಂಡಿ?
ಹೋರಣ ಅದು ಎಮ್ಮಿ ರೀ ಅಣ್ಣ, ಅದು ಇದನ್ ರೀ ಪಂಢರಪುರ ಎಮ್ಮಿ ರೀ.
ಅಲ್ಲಿ ಹಾಕೊಂಡಿ? ಐತ್ಲಾ ಪಂಡ್ರಪುರಮಿ.
ಹಾಂ, ಅದ ವ್ಯವಹಾರ ಮಾಡಿದ್ರಣ್ಣ ಈಗಳೇ, ಅದನ್ನ ಬಿಚ್ಕೊಂಡು ಹೋಗಾಕ ಹೊಂಟೀನಿ ರೀ.
ಯಾರ ಯಾರ ಯಾರು ನಮ್ಮ ಎಮ್ಮೆ ಯಾರು ಯಾರು ಮಾಡ್ತಾರ?
ಹಾಂ, ನಿಮ್ಮ ಅಣ್ಣ ರೀ, ನಿಮ್ಮ ಅಣ್ಣಾರ ರೀ.
ನಮ್ಮ ಅಣ್ಣ ಯಾರ?
ಅಲ್ಲಿ ಆಗಲೇ ನಿಮ್ಮ ಜೋಡಿ ಮಾತಾಡತ್ತಿರ್ಕಿಲ್ಲ ಅಲ್ರಿ ಅಣ್ಣ, ನಿಮ್ಮ ಆಗಲೇ ನಿಮ್ಮ ಜೋಡಿ ಮಾತಾಡ್ಕೋತ ಕೇಸರಿ ಟವಲ್ ಹಾಕೊಂಡು ಎಕ್ಸೆಲ್ ಗಾಡಿ.
ಕೇಸರಿ ಎಕ್ಸಲ್ ಗಾಡಿ ಮೇಲೆ ಬರ್ತಾನ ಅವ್, ಕೇಸರಿ ಟವಲ ಹಾಕೊಂಡ್ ನಮ್ಮ ಅಣ್ಣ ಅಲ್ಲ ಅವ.
ಹಾಂ ಹಾಂ, ನಿಮ್ಮ ಅಣ್ಣ ನಿಮ್ಮ ಅಣ್ಣ ಅಲ್ರಿ ಅವ್ರು?
ಇದಕ್ಕೆ ರೋಡ್ ಮೇಲೆ ಎಷ್ಟೋ ಮಂದಿ ಹಂಗ ಮಾಡ್ಯಾನ ನಾವು.
ಏನು ಮಾಡ್ಯಾನ
ಒಂದ್ ಲಕ್ಷ ಯಾವ ತೋತಾನ, ಯಾವಾರ ಮಾಡ್ತಾನ, ರೊಕ್ಕ ತೋತಾನ, ಹೋಗ್ತಾನ ಗೋವಾಕ್ ಅಡ್ಡಾಡಕ್.
ಈಗ ಎಮ್ಮೆ ಅವಂದಲ್ರಿ ಅದ?
ಅವಂದಲ್ಲ ಅಂದ ಎಮ್ಮೆ.
ಹಂಗೆ ಹೇಳ್ಬೇಡ್ರಿ ನಾ, ನೀವು ಮಜಾಕ್ ಮಾಡ್ಬೇಡ್ರಿ.
ಏ ಮಾರ, ಪೂರಾ ಪೈಸೆ ಹಾಕಿದೀನಿ, ಗೋವಾಕ್ ಹೋಗ್ಕಂತ ಒಂದ್ ತಿಂಗ್ ಒಂದ್ ತಿಂಗಳ ಹದಿನೈದು ದಿವಸ ಒಟ್ಟ ಬರಂಗಿಲ್ಲ ನಾವು. ಊಟ ಪಾಡಿ ಎಲ್ಲ ತಗೊಂಡು ಒಂದ್ ಲಕ್ಷ ತಗೊಂಡ್ ಹೋದ ಆತು.
ಇವತ್ತು ಒಂದ್ ಲಕ್ಷ ರೂಪಾಯಿ ತಗೊಂಡ್ ಸುಳ್ಳ ಹೇಳ್ಬೇಡ್ರಿ, ನಾ ಹೋಯ್ತೀನಿ, ಮಜಾಕ್ ಮಾಡ್ಬೇಡ್ರಿ, ಬಿಚ್ಕೊಂಡ್ ಹೋಗ್ತಾನ ಗಪ್ರ.
ಏ ನಡಿ, ಎಲ್ಲ ಒಂದ ನಡಿ.
ಗಪ್ರಿ ಅಣ್ಣ, ಹಂಗ್ಯಾಕ್ ಮಾಡತ್ತೀರಿ ನೀವು?
ಏ ನಮ್ದು ಯಾಕೆ ಎಮ್ಮಿ ಬಿಸ್ತೀನಿ ನಡಿ.
ಮಜಾಕ್ ಯಾಕೆ ಮಾಡತ್ತೀರಿ? ಗಪ್ರಿ
ಏ ಮಜಾಕ್ ಮಾಡತ್ತಿಲ್ಲ ನಡಿ, ನಮ್ಮ ಎಮ್ಮೆ ಯಾಕೆ ನಡಿ.
ಗಪ್ರಿ, ಒಂದ್ ಲಕ್ಷ ರೂಪಾಯಿ ಕೊಟ್ಟನ್ರಿ, ಎಲ್ಲಿ ಹೋದ್ರಿ?
ಏ ಒಂದ್ ಲಕ್ಷ ಹೋದು ಹೋಗು ಹೋದು ಒಂದ್ ಲಕ್ಷ ಹೋಗು, ನಿಮ್ಮ ಮನೆ ಹೋಗ್ನಿ.
ಗಪ್ರಿ ಅಣ್ಣ, ಹಂಗ ಮಾಡ್ಬೇಡ್ರಿ.
ಓ ನಡೀತಿಲ್ಲ ನಡೀತಿಲ್ಲ.
ಏ ಇಲ್ಲ ಗಪ್ರಿ ಅಣ್ಣ, ಹಂಗ ಮಾಡ್ಬೇಡ್ರಿ.
ಈಗ ಗೆರೆ ದಾಟಿ ಬರಂಗಿಲ್ಲ, ಕಾಲಕ್ಕೆ ಹಿಡಿತಾನ ಮಗನ. ಯಾರ್ದ್ರ ಎಮ್ಮೆ ಯಾರ ಏನೋ ತೋಗ್ ಬಂದಿರಿ ಇಲ್ಲಿ.
ಇಲ್ರಿ ಅಣ್ಣ, ಒಂದ್ ಒಂದ್ ಲಕ್ಷ ರೂಪಾಯಿ ಕೊಟ್ಟನ್ರಿ ಅವ್ರಿಗೆ.
ನಡಿ ಏ ನಡಿ ನಡಿ, ಹೋಗ್ ಅಲ್ಲಿ ಹೋದು ಹೋಗ್. ಪಂಗ್ ನಮ್ಮ ಹಾಕಿ ಹೋದವ್
ಅಯ್ಯೋ ಅಪ್ಪ,
ಹೋಗ್ ಒಂದ್ ಲಕ್ಷ ಹೋದು ಇನ್ನು.
ಇಲ್ಲ ನಂಗೆ ಮಾಡ್ಬೇಡ್ರಿ, ಮಜಾಕ್ ಮಾಡ್ಬೇಡ್ರಿ.
ಏ ಅಪ್ಪ ಹೋಗೋಪ್ಪ, ಇನ್ನು ಬಂದು ಒಳಗ್ ಬಂದ್ರೆ ಕಾಲ್ ಮರಿಗೆ ತೋತ್ ನೋಡಿ.
ಏ ಗಪ್ರಿ ಅಣ್ಣ, ಹೋಗ್ತೀನಿ ಗಪ್ರಿ.
ಹೋಗ್ತಿಲ್ಲ
ಏನೋಪ್ಪ ಚಲೋ ಬತ್ತ ನೋನು, ಫೋನ ಪರಿಚಯ ಇಲ್ದಾರ ತೊಗೊಂಡ್ ಹಿಂಗೆ ಆತವಣ.
ನಡಿ ಅತ್ತ.